ನಮ್ಮೆಲ್ಲರಿಗೆ ನೋವು ತರ್ತಕ್ಕಂಥ ಘಟನಾವಳಿ ನಡೆದಿದೆ. ಸಂತೋಷದಿಂದ ಖುಷಿಯಿಂದ ಜಾತ್ರೆ ಮಾಡ್ತಕ್ಕಂಥ ಈ ದಿನ ಕರಾಳ ದಿನ ಆಗಿದೆ. ಎರಡು ಜೀವ ಹಾನಿಯಾಗಿದೆ. ನಾಲ್ಕು ಜನರು ಇವತ್ತು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಐದು ಜನ.
ಐದು ಜನ. ನನಗೆ ತಿಳಿದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಡಿ ಎಸ್ ಪಿ ಹಾಗೂ ನಮ್ಮ ಅಧಿಕಾರಿ ವರ್ಗ ಎಲ್ಲರೂ, ತಹಸೀಲ್ದಾರ್ ತಾವು ಮುಂಜಾನೆಯಿಂದ ಇದ್ದೀರಿ, ಆಸ್ಪತ್ರೆ ಆಯಿತು. ನಮ್ಮ ನನ್ನ ಜೊತೆ ಭಾಗದ ಯುವನಾಯಕ ಸಿದ್ದು ಕೊನ್ನೂರು ಅವರು. ಈ ಘಟನಾವಳಿಗಳಿಗೆ ನಮಗೆಲ್ಲ ನೋವು ತಂದಿದೆ, ತಮಗೂ ನೋವಾಗಿದೆ. ತಾವು ಎಷ್ಟೋ ಸಲ ಮನವಿ ಸಲ್ಲಿಸಿದರೂ ಆ ಕರೆಂಟ್ ಕಂಬ ತೆಗಿಲಾರ್ದೆ ಹಂಗೆ ಇರ್ತಕ್ಕಂಥ ನಿರ್ಲಕ್ಷ್ಯ ಧೋರಣೆ ಸರ್. ಅವ್ರು ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕಾಗ್ತದೆ. ಅದನ್ನು ಕ್ರಮ ಕೈಗೊಳ್ಳೋ ಕೆಲಸ ನಾವು ಮಾಡ್ತೇವೆ. ಬರೀ ನೀವು ಹೇಳಿದ್ದು ನನಗೆ ಎಲ್ಲಿ ನಮ್ಮ ಲೀಡರ್ ಅವನು ಸಸ್ಪೆಂಡ್ ಮಾಡಬೇಕತ್ತೆ. ಯಾರವನು?
ಗೋರಿಗೆರೆ ಅಂತೇಳಿ ಸರ್, ಅದು ಕನ್ಸಲ್ಟ್ ಲೈನ್ಮನ್ ಸರ್.
ಕೋರ್ಗೇರಿ ಅವ್ರನ್ನ ಸಸ್ಪೆಂಡ್ ಮಾಡೋದಲ್ಲದೆ
ಮುಂದೆ ಎಸ್ ಅವರು ಕೂಡ ಇದು ಮಾಡ್ಯಾರ ಸರ್, ಅವ್ರ ಗಮನಕ್ಕೆ.
ಅವ್ನು ಯಾರ್ಯಾರು ಅದಾರ ಅದ್ರ ಮ್ಯಾಲೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಅಷ್ಟೇ ಅಲ್ಲ, ಸಸ್ಪೆಂಡ್ ಮಾಡಿದ ಸಾಲದವ್ರಿಗೆ ಅವ್ರಿಗೆ ಕೊಲೆ ಕೇಸ್ ಹಾಕಿ ಅವ್ರನ್ನ ಒಳಗೆ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಬಡವರ ಜೀವದ ಜೊತೆ ಆಟ ಆಡ್ತಕ್ಕಂಥ ಎಂಥ ಅಧಿಕಾರಿನೇ ಇರಲಿ, ಕೆಳ ಹಂತದವನೇ ಇರಲಿ, ಅವನ ಮೇಲೆ ಕ್ರಮ ಆಗಬೇಕಾಗ್ತದೆ. ಅವನು ತಪ್ಪು ಮಾಡಿದ್ದಕ್ಕೆ ಅನುಭವಿಸ್ಬೇಕಾಗ್ತದೆ. ಅದನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಹ್ಞೂ
ಇನ್ನೇನು ಇವತ್ತು ಜೀವ ಹಾನಿಯಾಗಿದೆ, ಆ ಜೀವ ಹಾನಿಗೆ ಅದೇ ಕೆ ಇ ಬಿ ಅವರಿಂದ ಪ್ರತಿಯೊಬ್ಬರಿಗೆ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಮಾಡ್ತಾರೆ. ಅವೇನು ಅವರ ಅತ್ತೆ ಅಳಿಯ ತೀರ್ಕೊಂಡಿದ್ದಾರೆ, ಅತ್ತಿಗೆ ಐದು ಲಕ್ಷ, ಅವನ ಅಳಿಯನಿಗೆ ಒಂದು ಐದು ಲಕ್ಷ ಪರಿಹಾರ ಕೊಡ್ತಕ್ಕಂಥದ್ದು ನಾವು ಮಾಡ್ತೀವಿ.
ಜಾಸ್ತಿ ಸಣ್ಣ ಚಿಕ್ಕ ವಯಸ್ಸದವ್ರು ಸರ್, ಅವ್ರ ಕುಟುಂಬ ಸರ್, ಸಣ್ಣ ಸಣ್ಣ ಮಕ್ಕಳು.
ಇಲ್ಲ, ಈಗ ಐದು ಲಕ್ಷ ಕೊಡಿಸು, ನಾನಂತ ನಿಮ್ಗೆ ದಾರಿ ಹೇಳ್ತೀನಿ ಹೆಂಗೆ ಕೊಡ್ಸೋದು, ಇನ್ನೂ ಹೆಚ್ಚಿಗೆ ಕೊಡ್ತಕ್ಕಂಥ ದಾರಿ ಇದೆ, ಅದನ್ನು ಮಾಡಿಕೊಡ್ತಕ್ಕಂಥ ಕೆಲಸನ ಮಾಡಿ.
ನಾ
ನನ್ನ ಜೊತೆ ನೀವು ಅಪ್ರೋಚ್ ಮಾಡಿ, ತಹಸೀಲ್ದಾರು ಹಾಗೂ ಸಿದ್ದು ಇದ್ದಾರೆ, ಅವ್ರ ಜೊತೆ ಬಂದು ನೀವು ಅಪ್ರೋಚ್ ಮಾಡಿ.
ಹ್ಞೂ ಸರ್.
ಇದು ಎಲ್ಲರಿಗೂ ನೋವು ತಂದಿದೆ. ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಲ್ಲಿ ನಡೀತದೆ. ನಮ್ಮ ಹಿರಿಯ ಅಧಿಕಾರಿಗಳು ಸುಮ್ಮನೆ ಬಿಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕೋದಿಲ್ಲ. ಬಡವರ ಜೀವದ ಜೊತೆ ಆಟ ಆಡ್ತಕ್ಕಂಥ ಅಧಿಕಾರಿ ಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ಆಗತ್ತೆ. ತಾವು ಶಾಂತ ರೀತಿಯಿಂದ ಅವರು ಜಾತ್ರೆ ಮಾಡ್ತಿರೋ, ಕ್ಲೋಸ್ ಮಾಡ್ತಿರೋದು ಮಾಡಿ, ಉಳ್ದಿದ್ದ ಕೆಲಸ ನಾವು ನೋಡ್ಕೊಳ್ತೇವೆ.
ಇದೆಲ್ಲ ಸರ್, ಇದೆಲ್ಲ ನ್ಯಾಯ ಸಿಗಂತಲೇ ಸರ್ ಮುಂದಿನ ದಿನಮಾನ.
ನಿಮ್ಮ ನಿಮ್ಮ ನೀವು ನಿಮ್ಮ ಅಸ್ತಿತ್ವ, ನಿಮ್ಮ ನೇತೃತ್ವ ಒಳಗೆ ನಾವು ಜಾತ್ರೆ ಮಾಡುವಂಥ ಶಕ್ತಿ ಅದು ದೇವ್ರಿಗೆ ಕೊಡ್ಲಿ.
ಬರ್ರಿ, ಎಲ್ಲರೂ ಕೂಡಿ ಮಾಡೋಣ.